ಮತ್ತೊಂದು ಕಡೆ ಲೋಕಸಭಾ ಟಿಕೆಟ್ ವಿಚಾರವಾಗಿ ಬಿಜೆಪಿಯಲ್ಲಿ ಹೊತ್ಕೊಂಡಿರುವಂತಹ ಕಿಚ್ಚು ಹೆಚ್ಚು ಆಗ್ತಾನೆ ಇದೆ. ಅದರಲ್ಲೂ ಈಶ್ವರಪ್ಪ ಇವತ್ತು ಕೂಡ ಮತ್ತೆ ಬಿಎಸ್ವೈ ಹಾಗೆ ವಿಜಯೇಂದ್ರ ವಿರುದ್ಧ ಗುಡುಗಿದ್ದಾರೆ. ಟಿಕೆಟ್ ಘೋಷಣೆ ಆಗಿರೋ ಕೆಲ ಕ್ಷೇತ್ರದಲ್ಲಿ ಮತ್ತೆ ಟಿಕೆಟ್ ಘೋಷಣೆ ಆಗ್ಬೇಕಾಗಿರುವಂತಹ ಹಲವು ಕ್ಷೇತ್ರದಲ್ಲೂ ಬಿಜೆಪಿಯಲ್ಲಿ ಅಸಮಾಧಾನದ ಹೊಗೆ ಆಡ್ತಾ ಇದೆ.
ಒಂದು ಕುಟುಂಬದ ಕೈಲಿ ಹಾಕೊಟ್ರು ಪಕ್ಷವನ್ನ. ಅವರೇ ಹಂಗಾರೆ ನಾಯಕರ, ಅವರೇ ಲಿಂಗಾಯತ ನಾಯಕರ, ಬೇರೆ ಲಿಂಗಾಯತ ನಾಯಕರುಗಳು ಇಲ್ವಾ? ಮೋಸ ಮಾಡಿದ್ದಾರೆ.
ಬಿಜೆಪಿಯಲ್ಲಿ ಬಂಡಾಯ ಬಾವುಟ ಹಾರಿಸ್ತಾರ ಈಶ್ವರಪ್ಪ? ಪುತ್ರನಿಗೆ ಟಿಕೆಟ್ ಮಿಸ್, ಬಿಎಸ್ವೈ ವಿರುದ್ಧ ಕೆಸಿ ಬೆಂಕಿ. ಪುತ್ರನಿಗೆ ಟಿಕೆಟ್ ಮಿಸ್ ಆದ್ಮೇಲೆ ಬಿಎಸ್ವೈ ವಿರುದ್ಧ ಈಶ್ವರಪ್ಪ ಸಿಡಿದೆದ್ದಿದ್ದಾರೆ. KS Eshwarappa ಇಂದು ಮತ್ತೆ ಬಿಎಸ್ವೈ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ ವರಿಷ್ಠರು ವಿಜಯೇಂದ್ರಗೆ ಪ್ರಾಮುಖ್ಯತೆ ಕೊಡ್ತಿದ್ದಾರೆ, ರಾಜ್ಯದಲ್ಲಿ ಇವರು ಪಕ್ಷವನ್ನ ಹಾಳು ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಅಮಿತ್ ಶಾ ಭೇಟಿ ಮಾಡಿದ್ರೆ ಗ್ಯಾರಂಟಿ ಆಗತ್ತೆ ಅಂತ ಮತ್ತೂ ಹೇಳಿದ್ರು. ಈ ರೀತಿ ಸುಳ್ಳು ಆಶ್ವಾಸನೆಗಳನ್ನು ಮನಸ್ಸಿನಲ್ಲಿ ಒಂದು ಹೊರಗಡೆ ಒಂದು, ಅವತ್ತೇ ಬಂದಾಗ ಇಲ್ಲಪ್ಪ ನಮ್ಮ ಕೈಲಿ ಆಗಲ್ಲ ಈ ಮಾತು ಹೇಳಿಬಿಟ್ಟಿದ್ರೆ ಅವನು ಅಷ್ಟು ಓಡಾಟ ಮಾಡೋಂಥ ಪ್ರಶ್ನೆ ಇಲ್ಲ. ಇವತ್ತು ಅವ್ನು ನಿಂತ್ಕೊಂಡ್ರೆ ನೂರಕ್ಕೆ ನೂರು ಕಾಂಟೆಸ್ಟಲ್ಲಿ ಗೆಲ್ತಾನೆ. ಎಷ್ಟು ಜನ ಹಾವೇರಿ ಕಾರ್ಯಕರ್ತರು ಬೇಸರ ಆಗಿದ್ದಾರೆ ಅನ್ನೋದನ್ನು ಅವ್ರು ಫೋನ್ ಮಾಡಿ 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 ಮನೆಗೆ ಬಂದು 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 ಹೇಳೋಗ್ತಾ ಇದ್ದಾರೆ. ಇದಕ್ಕೆ ಪೂರ್ಣ ಕಾರಣ ಯಡಿಯೂರಪ್ಪನವರು, ವಿಜೇಂದ್ರ, ಬೇರೆ ಇನ್ಯಾರೂ ಅಲ್ಲ.
ಇವತ್ತು ಸಂಜೆ ಐದು ಗಂಟೆಗೆ ಶಿವಮೊಗ್ಗದ ಬಂಜಾರ ಭವನದಲ್ಲಿ ಈಶ್ವರಪ್ಪ ಬೆಂಬಲಿಗರ ಸಭೆ ನಡೆಸಲಿದ್ದಾರೆ. ಹೀಗಾಗಿ ಸಭೆಯ ಬಳಿಕ ನಿರ್ಧಾರ ಪ್ರಕಟ ಮಾಡಲಿದ್ದು ತೀವ್ರ ಕುತೂಹಲ ಕೆರಳಿಸಿದೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ ಅನ್ನೋ ಅನುಮಾನ ಮೂಡಿಸಿದೆ. ಮೈಸೂರಿನಲ್ಲಿ ರಾಜವಂಶಸ್ಥ ಯದುವೀರ್ ಅವರಿಗೆ ಬಿಜೆಪಿ ಟಿಕೆಟ್ ಘೋಷಣೆ ಮಾಡಿದೆ. ಮೊನ್ನೆಯಷ್ಟೇ ಪ್ರತಾಪ್ ಸಿಂಹ ಯದುವೀರ್ ಅವರು ಎಸಿ ರೂಮ್ ಬಿಟ್ಟು ಬರಬೇಕು ಎಂದಿದ್ರು. ಇದಕ್ಕೆ ಎಂದು ತಿರುಗೇಟು ಕೊಟ್ಟಿರುವ ಯದುವೀರ್, ಸಾರ್ವಜನಿಕವಾಗಿ ಬಂದ್ರೆ ಎಲ್ಲವನ್ನು ಸಹಿಸಿಕೊಳ್ಬೇಕು, ಬಿಸಿ ಸೆಕೆಯನ್ನು ಕೂಡ ಸಹಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ.
ಸಾರ್ವಜನಿಕ ಜೀವನ ಶುರು ಆಗಿದ ನಂತರ ಅದರ ಎಲ್ಲ ಪ್ರಶ್ನೆನೇ ಇಲ್ಲ, ಬಂದೇ ಇರಬೇಕು ಎಲ್ಲ ಕಡೆ. ಮ ನಮ್ಮ ಮೈಸೂರಿನಲ್ಲಿ ಇದು ಬೇಸಿಗೆ ಕಾಲದಲ್ಲಿ ಚುನಾವಣೆ ನಡೀತಾ ಇದೆ. ಇದು ಸಂತೋಷದ ವಿಷಯ, because ಅದು ಈ ಸೆಕೆ ಮತ್ತು ಈ ಬಿಸಿಲನ್ನು ತಡೆಯುವುದು ಮತ್ತು the heat from ಪಾಲಿಟಿಕ್ಸನ್ನು ಕೂಡ ತಡಿಬೇಕಾಗಿದೆ. ಎರಡು ಜೊತೆಗೆ you will be a well moulded individual ಅಂತ ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ.
ಬೆಳಗಾವಿ ಲೋಕ ಟಿಕೆಟ್ ವಿಚಾರದಲ್ಲಿ ನಾನಾ ಲೆಕ್ಕಾಚಾರ. ಟಿಕೆಟ್ ಫೈಟ್ ಮಧ್ಯೆಯೇ ಬಿಜೆಪಿ ಜಾತಿ ಲೆಕ್ಕಾಚಾರ ತಂತ್ರ. ಬೆಳಗಾವಿ ಲೋಕಸಭೆ ಟಿಕೆಟ್ ವಿಚಾರವಾಗಿ ಬಿಜೆಪಿಯಲ್ಲಿ ನಾನಾ ಲೆಕ್ಕಾಚಾರಗಳು ಶುರುವಾಗಿವೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಟಿಕೆಟ್ ಬಹುತೇಕ ಫೈನಲ್ ಆಗಲಿದೆ. ಬೆಳಗಾವಿ ಬೇಡ ಅಂತಿದ್ದ ಜಗದೀಶ್ ಶೆಟ್ಟರ್ ಸಹ ಬಿಎಸ್ವೈ ಸಂಧಾನದ ಬಳಿಕ ಸ್ಪರ್ಧೆಗೆ ಸಮ್ಮತಿ ಸೂಚಿಸಿದ್ದಾರೆ. ಆದರೆ ಕಾಂಗ್ರೆಸ್ ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡುತ್ತೆ ಅನ್ನೋದರ ಮೇಲೂ ಕೂಡ ಕೆಲ ಬದಲಾವಣೆ ಮಾಡಬಹುದು ಅನ್ನೋ ಚರ್ಚೆ ಶುರುವಾಗಿದೆ. ಒಂದು ವೇಳೆ ಕಾಂಗ್ರೆಸ್ನಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಕಣಕ್ಕಿಳಿದ್ರೆ ಬಿಜೆಪಿ ಕೂಡ ಲಿಂಗಾಯತ ಪಂಚಮಸಾಲಿ ಅಭ್ಯರ್ಥಿಯನ್ನ ಇಳಿಸೋ ಮೂಲಕ ಟಕ್ಕರ್ ಕೊಡಬಹುದು ಎನ್ನಲಾಗಿದೆ.
ಅಂದ್ರೆ ಮಾಜಿ ಸಚಿವ ನಿರಾಣಿ ಅವರನ್ನ ಕಣಕ್ಕಿಳಿಸುವ ಪ್ಲಾನ್ ಇದೆ ಎನ್ನಲಾಗ್ತಿದೆ. ಹೈಕಮಾಂಡ್ ಮಟ್ಟದಲ್ಲಿ ನಿರಾಣಿ ಪರ ನಾಯಕರು ಲಾಬಿ ಮಾಡ್ತಿದ್ದಾರೆ. ರಮೇಶ್ ಜಾರಕಿಹೊಳಿಯಿಂದಲೂ ನಿರಾಣಿ ಹೆಸರು ಪ್ರಸ್ತಾಪ ಮಾಡಲಾಗಿದೆ. ಆದ್ರೆ ಅಮಿತ್ ಶಾ ಜಗದೀಶ್ ಶೆಟ್ಟರ್ ಪರ ಒಲವು ಹೊಂದಿದ್ದಾರೆ. ಹೀಗಾಗಿ ಬೆಳಗಾವಿ ಬಿಜೆಪಿ ಟಿಕೆಟ್ ತೀವ್ರ ಕುತೂಹಲ ಮೂಡಿಸಿದೆ. ಈ ಮಧ್ಯೆ ಸಂಸದೆ ಮಂಗಳ ಅಂಗಡಿ ಸಹ ಟಿಕೆಟ್ ಬಗ್ಗೆ ಮಾತನಾಡಿದ್ದಾರೆ. ಶೆಟ್ಟರ್ಗೆ ಟಿಕೆಟ್ ಫೈನಲ್ ಆಗಿದೆ ಅಂತ ಗೊತ್ತಾಗಿದೆ. ಶೆಟ್ಟರ್ಗೆ ಕೊಟ್ರೆ ನಾವು ಪ್ರಚಾರ ಮಾಡುತ್ತೇವೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ಟಿಕೆಟ್ ಸಿಗಬೇಕು ಅನ್ನೋದು ನನ್ನ ಆಸೆ, ಟಿಕೆಟ್ ಸಿಗದೇ ಇರೋದು ಸ್ವಲ್ಪ ನಿರಾಸೆ ಉಂಟು ಮಾಡಿದೆ ಅಂತ ಹೇಳಿದ್ದಾರೆ.
ಕಾಮನ್ ಎಲ್ಲ ಕಡೆ ಬೇರೆ ಇಲ್ಲೇ ಒಂದೇ ಡಿಸ್ಟಿಕ್ದಾಗ ಇದ್ದಾಗೆ ಒಬ್ರು ಬಂದರೆ ಬೇಡ ಬೇಡ ಅಂತಿರ್ತಾರೆ. ಅದು ಕಾಮನ್ನು. ಮತ್ತು ಅವ್ರು ಏನು ಸೀನಿಯರ್ ಎಕ್ಸ್ ಸಿ ಎಮ್ ನಿಂದ್ರೂಬೋದು, ಅದು ಆ ಥರ ಏನಿಲ್ಲ. ಆ ಥರ ಸ್ವಲ್ಪ ಮಂದಿದೇ ವಿರೋಧ ಇರುತ್ತೆ ರೀ, ಆಗ್ತದೆ ಅವ್ರದ್ದು ಬಿ ಜೆ ಪಿನೇ ಬರುತ್ತೆ. ನಾ ಅವರು ಮನೆ ಒಳಗಿನವ್ರು ಅಲ್ರಿ, ನಾವು ಎಲ್ಲರೂ ಕೂಡಿಸ್ಕೊಂಡು ಪ್ರಚಾರ ಮಾಡ್ತೇವೆ.
ತುಮಕೂರು ಟಿಕೆಟ್ ಕೈತಪ್ಪಿದ್ದಕ್ಕೆ ಜೆಸಿ ಮಾಧುಸ್ವಾಮಿ ಅಸಮಾಧಾನ. ತುಮಕೂರು ಟಿಕೆಟ್ ಕೈತಪ್ಪಿದ್ದಕ್ಕೆ ಮಾಧುಸ್ವಾಮಿ ಅಸಮಾಧಾನಗೊಂಡಿದ್ದಾರೆ. ಖುದ್ದು ಮಾಧುಸ್ವಾಮಿಯೇ ಬಿಜೆಪಿ ಅಭ್ಯರ್ಥಿ ಸೋಮಣ್ಣ ಬಳಿ ತಮ್ಮ ಅಸಮಾಧಾನ ತೋರ್ಪಡಿಸಿದ್ದಾರೆ. ಸೋಮಣ್ಣ ಮಾಧುಸ್ವಾಮಿಗೆ ಕರೆ ಮಾಡಿ ಮನೆಗೆ ಬರ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ಉತ್ತರಿಸಿರುವಂತ ಮಾಧುಸ್ವಾಮಿ ಬರಬೇಡ ಅಂತ ಹೇಳಿದಾರಂತೆ.
ನಾನು ನಿನ್ನೆ ಮಾಧುಸ್ವಾಮಿಯವ್ರನ್ನ ದೂರವಾಣಿ ಮುಖೇನ ಮಾತಾಡಿದೆ. ಸ್ವಲ್ಪ ಅವರು ಬೇಜಾರಾಗಿ ಮಾತಾಡಿದ್ರು. ನಾನು ನಾಳೆ ಬರ್ತಾಯಿದ್ದೀನಯ್ಯ ಅಂದೆ. ಇಲ್ಲ, ನೀನು ಬರಬೇಡ ಅಂತಂದರು. ಆಯಿತು, ನನ್ನ ತಂಗಿ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡೋ, ನೀನು ಯಾಕೆ ಮಾತಾಡ್ತೀಯ ಅಂದೆ. ಬೇಡ ಗುರು, ನನ್ನ ಮಾತು ಕೇಳು ಸೋಮಣ್ಣ, ಬೇಡ. ನಾಳೆ ಆಯ್ತಪ್ಪ, ಒಂದು ನಾಲ್ಕು ದಿನ ಕಳೀಲಿ, ನಿನ್ನ ನಿನ್ನಲ್ಲಿರ್ತಕ್ಕಂಥ ದುಗುಡನೂ ಕಡಿಮೆ ಆಗಲಿ, ಆಮೇಲೆ ಬರ್ತೀನಿ ಬಿಡಪ್ಪ ಅಂತಂದು.
ಬಿಜೆಪಿಗೆ ಕಗ್ಗಂಟಾದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ಒಂದ್ ಕಡೆ ಟಿಕೆಟ್ ಹಂಚಿಕೆ ಬಳಿಕ ಕೆಲ ಕ್ಷೇತ್ರಗಳು ಸಮಸ್ಯೆ ಆದ್ರೆ, ಟಿಕೆಟ್ ಹಂಚಿಕೆಗೂ ಮೊದಲೇ ಚಿಕ್ಕಬಳ್ಳಾಪುರ ಕ್ಷೇತ್ರ ಬಿಜೆಪಿಗೆ ಕಗ್ಗಂಟಾಗಿದೆ. ಟಿಕೆಟ್ಗಾಗಿ ಕೆ ಸುಧಾಕರ್ ಮತ್ತು ವಿಶ್ವನಾಥ್ ಪುತ್ರ ಅಲೋಕ್ ನಡುವೆ ಫೈಟ್ ನಡೀತಿದೆ. ಅಲೋಕ್ ಬೆನ್ನಿಗೆ ಮಾಜಿ ಸಿಎಂ ಯಡಿಯೂರಪ್ಪ ನಿಂತಿದ್ರೆ, ಸುಧಾಕರ್ ಪರ ಬೊಮ್ಮಾಯಿ ಹಾಗೂ ಆರ್ ಅಶೋಕ್ ನಿಂತಿದ್ದಾರೆ. ಗೊಂದಲ ಇರುವ ಹಿನ್ನೆಲೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ಬಿಜೆಪಿ ಪೆಂಡಿಂಗ್ ಇಟ್ಟಿದೆ. ಇನ್ನೊಂದೆಡೆ ಮಂಡ್ಯ ಭದ್ರಕೋಟೆಯನ್ನ ಉಳಿಸಿಕೊಳ್ಳುವಲ್ಲಿ ಜೆಡಿಎಸ್ ಯಶಸ್ವಿಯಾಗಿದ್ದು, ಮಂಡ್ಯ ಲೋಕಸಭಾ ಕ್ಷೇತ್ರ ಬಹುತೇಕ ಜೆಡಿಎಸ್ ಪಾಲಾಗಿದೆ. ಅಭ್ಯರ್ಥಿಯಾಗಿ ಸಿಎಸ್ ಪುಟ್ಟರಾಜು ಆಯ್ಕೆಯಾಗೋದು ಬಹುತೇಕ ಪಕ್ಕ ಆಗಿದೆ. ಅಲ್ಲದೆ ಮಂಡ್ಯದಲ್ಲಿಂದು ಕುಮಾರಸ್ವಾಮಿ ನೇತೃತ್ವದಲ್ಲಿ ಮೀಟಿಂಗ್ ನಡೆಯಲಿದ್ದು ತೀವ್ರ ಕುತೂಹಲ ಕೆರಳಿಸಿದೆ. Bureau report, T V nine.